Koo Koo T V.
ಪಾನ್ಪುರಿ ಎಂಬ ಊರಿತ್ತು. ಅಲ್ಲಿ ಪ್ರಹ್ಲಾದ್ ಎಂಬ ವ್ಯಕ್ತಿ ತನ್ ಮಗಳಾದ ರಿಚಾ ಜೊತೆ ವಾಸಿಸುತ್ತಿದ್ದ. ಪ್ರಹ್ಲಾದ್ ಊರಲ್ಲಿ ಬೀಡಾ ವ್ಯಾಪಾರ ಮಾಡ್ತಿದ್ದ. ಪ್ರಹ್ಲಾದ್ ಎದುರುಗಡೆ ಅಂಗಡಿಯಲ್ಲಿ ಗೌರವ್ ಬೀಡಾ ಅಂಗಡಿ ಇತ್ತು. ಆದ್ರೆ ಗೌರವ್ ಬೀಡಾ ಅಲ್ಲಿ ಗುಟ್ಕಾ ಹಾಕಿ ಊರಲ್ಲಿ ವ್ಯಾಪಾರ ಮಾಡ್ತಾ ಇದ್ದ. ಇದರಿಂದ ಊರಿನ ಜನರಿಗೆ ಗುಟ್ಕಾ ಬೀಡಾನ ತಿನ್ನೋ ಅಭ್ಯಾಸ ಆಗೋಗಿತ್ತು. ಯಾರ್ಗೂ ಪ್ರಹ್ಲಾದ್ ಬೀಡಾ ಅಂಗಡಿ ಬೇಕಾಗಿರ್ಲಿಲ್ಲ. ಇದರಿಂದ ಪ್ರಹ್ಲಾದ್ ಬೀಡಾ ವ್ಯಾಪಾರ ತುಂಬಾನೇ ಲಾಸ್ ಆಯ್ತು. ಪ್ರಹ್ಲಾದ್ ಗೌರವ್ ಹತ್ರ ಹೋಗಿ ಈ ವಿಷಯವಾಗಿ ಮಾತಾಡ್ತಾನೆ.
ಗೌರವ್, ನೀನ್ ಮಾಡ್ತಿರೋದು ತುಂಬಾ ದೊಡ್ಡ ತಪ್ಪು. ದುಡ್ಡು ಮಾಡೋದಕ್ಕೋಸ್ಕರ ನೀನು ಗುಟ್ಕಾ ಹಾಕಿ ಪಾನ್ ಮಾಡ್ತಾ ಇದ್ಯಾ? ನಾನ್ ಯಾರಿಗೂ ಬಲವಂತವಾಗಿ ಮಾಡ್ತಾ ಇಲ್ಲಪ್ಪ. ಎಲ್ರು ತಿಂತಾ ಇದಾರೆ, ಅದಕ್ಕೆ ನಾನು ಮಾರ್ತೀನಿ. ನನಗೆ ಯಾವ್ದ್ರಲ್ಲಿ ಲಾಭ ಸಿಗುತ್ತೋ ಅದನ್ನೆಲ್ಲ ಮಾರ್ಬಿಡ್ತೀನಿ ನಾನು.
ಪ್ರಹ್ಲಾದ್ ಅಲ್ಲಿಂದ ಹೊರಟು ಹೋಗ್ತಾನೆ. ಆದ್ರೆ ಆ ಊರಲ್ಲಿ ಅವನು ಒಳ್ಳೆ ವ್ಯಕ್ತಿಯಾಗಿದ್ದ. ಅವನ್ ವ್ಯಾಪಾರ ತುಂಬಾನೇ ಲಾಸ್ ಆಗಿ ಅವನ್ ಪರಿಸ್ಥಿತಿ ಕೆಟ್ಟ ಹೋಗಿದ್ರು ಕೂಡ ಅವನು ಗುಟ್ಕಾ ವ್ಯಾಪಾರ ಮಾಡಲ್ಲ ಅಂತ ಅನ್ಕೊಂಡಿದ್ದ. ಆದ್ರೆ ಅವನು ಸೋತ್ ಹೋದ. ಅವನ್ ಮಗಳಾದ ರಿಚಾ ಹುಟ್ಟಿದ ಹಬ್ಬದ ದಿನ ಅವಳಿಗೆ ಕೊಡಕ್ಕೆ ಅವನ ಹತ್ರ ಏನೂ ಇರ್ಲಿಲ್ಲ. ಅವನು ಮನೆಗ್ ಹೋಗ್ತಾನೆ. ರಿಚಾ ಅಪ್ಪನ್ಗೋಸ್ಕರ ಕಾಯ್ತಾ ಇರ್ತಾಳೆ. ಅಪ್ಪ, ಇವತ್ತು ನನ್ ಹುಟ್ಟಿದ್ದಬ್ಬ, ನನ್ಗೋಸ್ಕರ ನೀವೇನ್ ತಂದಿದ್ದೀರಾ?
ಮಗಳೇ, ನನ್ನ ಕ್ಷಮಿಸ್ಬಿಡು. ನಾನ್ ನಿನಗೋಸ್ಕರ ಅಂತ ಆಟದ ವಸ್ತು ತರಕ್ ಹೋಗಿದ್ದೆ. ಆದ್ರೆ ಇತ್ತೀಚೆಗೆ ಆಟದ ವಸ್ತುಗಳ ರೇಟು ತುಂಬಾ ಜಾಸ್ತಿ ಆಗಿದೆ. ಅದಕ್ಕೆ ನಾನು ಬಜಾರಿಂದ ಮೋಮೋಸ್ ತಗೊಂಡ್ ಬಂದೆ. ಇದನ್ನ ತಿನ್ನು ಮಗಳೇ. ನೀನ್ ಇದನ್ನ ಯಾವತ್ತೂ ಕೂಡ ತಿಂದಿಲ್ಲ ಅಲ್ವಾ? ಮತ್ತೆ ಮಗಳ, ನನ್ನ ಕ್ಷಮಿಸ್ಬಿಡು.
ಪರವಾಗಿಲ್ಲ ಅಪ್ಪ, ನನಗ್ ತುಂಬಾನೇ ಖುಷಿ ಆಯ್ತು ನನ್ಗೋಸ್ಕರ ಮೋಮೋಸ್ ತಂದಿದ್ದಕ್ಕೆ. ರಿಚಾ ಮೋಮೋಸ್ ತಿನ್ನೋ ಅಷ್ಟ್ರಲ್ಲಿ ಅವ್ರ ಮನೆ ಹತ್ರ ಒಬ್ಬ ಸಾಧು ಬರ್ತಾರೆ. ಆ ಸಾಧು ತುಂಬಾ ಹಸಿವಿನಿಂದ ಮನೆ ಮನೆಗೂ ಹೋಗಿ ಭಿಕ್ಷೆ ಬೇಡ್ತಾ ಇರ್ತಾರೆ.
ನನಗೇನನ್ನಾದ್ರೂ ತಿನ್ನಕ್ ಕೊಡಿ, ನನಗೆ ತುಂಬಾ ಹೊಟ್ಟೆ ಹಸುವಾಗ್ತಿದೆ. ತಿಂದಿಲ್ಲ ಅಂದ್ರೆ ನನಗೆ ಒಂದ್ ಹೆಜ್ಜೆ ಕೂಡ ಇಡಕ್ಕಾಗಲ್ಲ. ಯಾರಾದ್ರೂ ತಿನ್ನಕ್ಕೇನಾದ್ರೂ ಕೊಡಿ.
ಪ್ರಹ್ಲಾದ್ ಮನೆಯಿಂದ ಹೊರಗಡೆ ಬಂದು ಸಾಧುಗೆ ಹೇಳ್ತಾರೆ,
ಸಾಧುಗಳೇ, ನೀವು ನಮ್ಮನೆಗೆ ಬನ್ನಿ, ನಾನ್ ನಿಮ್ಗೆ ಕುಡಿಯೋದಕ್ಕೆ ನೀರ್ ಕೊಡ್ತೀನಿ.
ಸಾಧು ನೀರ್ ಕುಡಿಬೇಕು ಅಂತ ಪ್ರಹ್ಲಾದ್ ಮನೆ ಒಳಗಡೆ ಹೋಗ್ತಾರೆ. ಪ್ರಹ್ಲಾದ್ ಸಾಧುಗೆ ನೀರ್ ಕೊಡ್ತಾರೆ.
ಮಗನೇ, ನೀನು ಮನೇಲಿ ತಿನ್ನೋದಕ್ಕೆ ಅಂತ ಏನಾದ್ರೂ ಇದ್ರೆ ದಯವಿಟ್ಟು ನೀನ್ ಅದನ್ನ ನನಗ್ ಕೊಡಪ್ಪ. ನಾನ್ ತುಂಬಾ ದೊಡ್ಡ ಯಾತ್ರೆ ಮಾಡಿ ಬಂದಿದ್ದೀನಿ, ಮತ್ ನನಗೆ ಯಾರೂ ಕೂಡ ತಿನ್ನೋದಕ್ಕೆ ಊಟ ಕೊಡ್ಲೇ ಇಲ್ಲ. ಆದ್ರೆ ನನ್ನ ಕ್ಷಮಿಸ್ಬಿಡಿ ಸಾಧುಗಳೇ, ಇವತ್ತು ನಮ್ಮನೇಲೂ ಕೂಡ ತಿನ್ನೋದಕ್ಕೆ ಏನೂ ಇಲ್ಲ ಸಾಧುಗಳೇ.
ಸಾಧು ಅವರೇ, ಸಾಧು ಅವರೇ, ನನ್ನ ಹತ್ರ ಮೋಮೋಸ್ ಇದೆ, ತಗೊಳ್ಳಿ ತಿನ್ನಿ.
ಧನ್ಯವಾದಗಳು ಮಗಳೇ.
ತುಂಬಾ ತುಂಬಾ ಧನ್ಯವಾದ.
ಸಾಧು ಅವರು ಮೋಮೋಸ್ ತಿಂತಾರೆ ಮತ್ತೆ ತಿಂದ್ಮೇಲೆ ಅವ್ರ ದೇಹದಲ್ಲಿ ಶಕ್ತಿ ಬರುತ್ತೆ. ಮತ್ತೆ ಅವರು ಪ್ರಹ್ಲಾದ್ಗೆ ಹೇಳ್ತಾರೆ,
ಪ್ರಹ್ಲಾದ್, ನೀನು ಮತ್ತೆ ನಿನ್ನ ಪ್ರೀತಿಯ ಮಗಳು ಇವತ್ ನನಗೆ ತುಂಬಾ ಸಹಾಯ ಮಾಡಿದ್ರಿ. ಅದಕ್ಕೋಸ್ಕರ ಅದ್ರ ಬದಲಿಗೆ ನಾನು ನಿಮ್ಗೇನೋ ಕೊಡ್ಬೇಕು ಅಂತಿದ್ದೀನಿ. ಹೋಗು, ಹೋಗಿ ಒಂದು ಬಾಕ್ಸ್ ತಗೊಂಡ್ಬಾ.
ಪ್ರಹ್ಲಾದ್ ಅವರು ಸಾಧುಗೆ ಒಂದ್ ಬಾಕ್ಸ್ ತಂದ್ಕೊಡ್ತಾರೆ. ಸಾಧು ಆ ಬಾಕ್ಸ್ ಮೇಲೆ ಕೈಯಿಟ್ಟು ಒಂದ್ ಮಂತ್ರನ ಹೇಳ್ತಾರೆ. ಪ್ರಹ್ಲಾದ್ ಅವರು ಆ ಬಾಕ್ಸನ್ನ ತೆಗೆದು ತೋರಿಸ್ದಾಗ ಅದ್ರಲ್ಲಿ ಬೇರೆ ರೀತಿಯ ಮಸಾಲ ಬರುತ್ತೆ.
ನನಗ್ ಗೊತ್ತು ಪ್ರಹ್ಲಾದ್, ನೀನು ಬೀಡಾ ಮಾರ್ತೀಯ ಅಂತ. ಈ ಮಸಾಲೆನ ಸಾಧಾರಣ ಮಸಾಲೆ ಅಂತ ಅನ್ಕೋಬೇಡ. ಇದು ಜಾದುವಿನ ಅಗ್ನಿ ಮಸಾಲೆ. ಮೋಮೋಸ್ನ ನೀನು ಬೀಡಕ್ ಹಾಕೋ ಎಲೆ ಥರ ಬಳಸು, ಮತ್ತೆ ಬೀಡ ಮಾಡು. ಅದಾದ್ಮೇಲೆ ಈ ಮಸಾಲೆನ ಅದರಲ್ಲಿ ಹಾಕ್ಬಿಡು. ಆ ಬೀಡಕ್ಕೆ ಎಂತ ಬೆಂಕಿ ಹತ್ಕೊಳುತ್ತೆ ಅಂದ್ರೆ ಅದನ್ ತಿಂದ್ಮೇಲೆ ಮನುಷ್ಯನೊಳಗಿರೋ ನೋವು ಮತ್ತೆ ಬೇಜಾರೆಲ್ಲ ಸುಟ್ಟೋಗ್ಬಿಡುತ್ತೆ.
ಸಾಧು ತನ್ನ ಚೀಲದಿಂದ ಒಂದು ಚಿನ್ನದ ಲಾಕೆಟನ್ನ ತೆಗೆದು ಪ್ರಹ್ಲಾದ್ಗೆ ಕೊಡ್ತಾರೆ.
ಮತ್ತೆ ಇದನ್ನೂ ಕೂಡ ನಿನ್ನ ಹತ್ರನೇ ಇಟ್ಕೋ. ಯಾವಾಗ ನೀನು ವಿಶೇಷವಾದ ಬೀಡ ತಯಾರು ಮಾಡ್ತೀಯೋ ಆಗ ನೀನಿದ್ನ ನಿನ್ನ ಕುತ್ತಿಗೆಗೆ ಹಾಕೋ. ಇದು ನಿನ್ನ ಮತ್ತೆ ನಿನ್ನ ಮಗಳನ್ನ ಸದಾ ರಕ್ಷಣೆ ಮಾಡುತ್ತೆ. ಸಾಧುಗಳೇ, ನಿಮ್ಗೆ ತುಂಬಾ ತುಂಬಾ ಧನ್ಯವಾದ.
ಇಷ್ಟು ಹೇಳಿ ಸಾಧು ಅಲ್ಲಿಂದ ಹೊರಟು ಹೋಗ್ತಾರೆ. ಮಾರನೇ ದಿನ ಪ್ರಹ್ಲಾದ್ ತನ್ನ ಅಂಗಡಿಯ ವ್ಯಾಪಾರಕ್ಕೆ ಅಂಗಡಿಗೆ ಬರ್ತಾನೆ.
ಮೋಮೋಸ್ ಫೈರ್ ಬೀಡ ತಗೊಳ್ಳಿ, ಮೋಮೋಸ್ ಫೈರ್ ಬೀಡ. ಈ ಬೀಡ ಅಲ್ಲಿರೋ ಬೆಂಕಿ ನಿಮ್ಮ ನೋವು ಮತ್ತೆ ಬೇಜಾರನ್ನ ಸುಟ್ಟಾಕತ್ತೆ, ಮತ್ತೆ ಹೊಸ ಜೀವನ ಪ್ರಾರಂಭ ಮಾಡೋಕೆ ಸಹಾಯ ಮಾಡುತ್ತೆ. ಬನ್ನಿ ಬನ್ನಿ, ಫೈರ್ ಬೀಡ ತಿನ್ನಿ.
ಆಗ ಅಲ್ಲಿ ಒಬ್ಳು ಹೆಂಗ್ಸು ಬರ್ತಾ ಇದ್ಲು. ಅಲ್ಲಿ ಅವಳು ಮೋಮೋಸ್ ಫೈರ್ ಬೀಡ ಬಗ್ಗೆ ಕೇಳ್ಪಡ್ತಾಳೆ. ಮೋಮೋಸ್ ಬಗ್ಗೆ ಕೇಳ್ಪಟ್ಟಿದ್ದೀನಿ, ಬೀಡ ಬಗ್ಗೆ ಕೇಳ್ಪಟ್ಟಿದ್ದೀನಿ, ಆದ್ರೆ ಈ ಮೋಮೋಸ್ ಫೈರ್ ಬೀಡ ಅಂದ್ರೆ ಏನು? ಆ ಹೆಂಗ್ಸು ಪ್ರಹ್ಲಾದ್ ಅಂಗಡಿ ಹತ್ರ ಹೋಗ್ತಾಳೆ. ಅಣ್ಣ, ಒಂದ್ ಮೋಮೋಸ್ ಫೈರ್ ಬೀಡ ಕೊಡಿ.
ಆಗ್ಲಿ, ಹೀಗೆ ಕೊಡ್ತೀನಿ. ಕೇವಲ ನೀವು ನಿಮ್ಮ ಬಾಯಿನ ತೆಗೀರಿ, ಮತ್ ನಾನು ಬೀಡನ ನಿಮ್ಗೆ ತಿನ್ನಿಸ್ತೀನಿ. ಹೆದರ್ಕೋಬೇಡಿ, ಈ ಬೀಡಾಗ್ ಹಾಕಿರೋ ಬೆಂಕಿ ನಿಮ್ಮನ್ನ ಸುಟ್ಟಾಕಲ್ಲ, ಬದ್ಲಿಗೆ ನಿಮ್ಗೆ ಸಹಾಯ ಮಾಡುತ್ತೆ.
ಪ್ರಹ್ಲಾದ್ ಒಂದ್ ಮೋಮೋಸನ್ನ ತನ್ನ ಕೈಯಲ್ಲಿ ತಗೊಳ್ತಾನೆ. ಅದ್ರ ಒಳಗಡೆ ಬೀಡಾಗ್ ಬೇಕಾಗಿರೋ ಎಲ್ಲ ಮಸಾಲ ಇರುತ್ತೆ. ಆಗ ಅವನು ಬಾಕ್ಸಲ್ಲಿರೋ ಸ್ವಲ್ಪ ಮಸಾಲನ ತಗೊಂಡು ಬೀಡಾ ಮೇಲೆ ಹಾಕ್ದಾಗ ಆ ಮೋಮೋಸಲ್ಲಿ ಫೈರ್ ಕಾಣಿಸ್ಕೊಳ್ಳುತ್ತೆ. ಆಗ ಪ್ರಹ್ಲಾದ್ ಅವರು ಆ ಹೆಂಗಸಿನ ಬಾಯಲ್ಲಿ ಆ ಫೈರ್ ಬೀಡಾನ ಹಾಕ್ತಾರೆ. ಅಯ್ಯೋ, ಈ ಬೀಡ ಎಷ್ಟೊಂದು ರುಚಿಯಾಗಿದೆ! ನಾ ಈ ಥರ ಬೀಡಾನ ತಿಂದೇ ಇಲ್ಲ. ಹ್ಮ್
ಹೇಗಿತ್ತು ನನ್ನ ವಿಶೇಷವಾದ ಮೋಮೋಸ್ ಫೈರ್ ಬೀಡ?
ತುಂಬಾ ಚೆನ್ನಾಗಿದೆ. ನಾನೀ ಬೀಡಾನ ತಿಂದು ತುಂಬಾ ಖುಷಿ ಪಟ್ಟೆ. ನಿಧಾನವಾಗಿ ಆ ಊರಲ್ಲೆಲ್ಲ ಪ್ರಹ್ಲಾದ್ ಅಂಗಡಿಯ ಮೋಮೋಸ್ ಫೈರ್ ಬೀಡ ತುಂಬಾ ಪ್ರಸಿದ್ಧವಾಯಿತು. ಊರಲ್ಲೆಲ್ಲ ಆ ಗೌರವ್ ಗುಟ್ಕಾ ಬೀಡಾನ ಬಿಟ್ಟು ಪ್ರಹ್ಲಾದ್ ಅಂಗಡಿಯ ಮೋಮೋಸ್ ಫೈರ್ ಬೀಡಾನ ತಿನ್ನೋಕೆ ಶುರು ಮಾಡಿದ್ರು. ಇದನ್ನೆಲ್ಲ ನೋಡಿ ಗೌರವ್ಗೆ ತುಂಬಾನೇ ಕೋಪ ಬಂದು ಪ್ರಹ್ಲಾದ್ ಹತ್ರ ಬರ್ತಾನೆ.
ಇದ್ ನೀನೇನ್ ಮಾಡ್ತಿದ್ಯಾ ಪ್ರಹ್ಲಾದ್? ನೀನ್ ಹೀಗೆಲ್ಲ ಹೇಗ್ ಬೀಡ ಮಾರ್ತಿದ್ಯಾ? ನಿನ್ನಿಂದಾಗಿ ಈಗ ನನ್ನ ಹತ್ರ ಯಾರು ಬೀಡ ತಗೋತಾನೆ ಇಲ್ಲ, ಗೊತ್ತಾ ನಿನಗೆ?
ನಾನ್ ನಿನಗೆ ಮೊದ್ಲೇ ಹೇಳಿದ್ದೆ ಆ ಗುಟ್ಕಾ ಬೀಡನ ಮಾರೋದ್ನ ನಿಲ್ಸು ಅಂತ. ಆದ್ರೆ ನೀನ್ ನನ್ ಮಾತ್ ಕೇಳಲೇ ಇಲ್ಲ. ಇಡೀ ಊರ್ನವರೆಲ್ಲ ಆ ಗುಟ್ಕಾ ಅನ್ನೋ ಕೆಟ್ಟ ಚಟಕ್ಕೆ ಬಿದ್ಬಿಟ್ರು. ಆದ್ರೆ ಈಗ ಎಲ್ಲರೂ ಒಳ್ಳೇದನ್ನ ತಿನ್ನೋವಾಗ ನಿನಗೀಗ ಅದು ಸಮಸ್ಯೆನಾ?
ಈ ಊರ್ನವರೆಲ್ಲ ಏನ್ ತಿಂತಾರೆ, ಹೇಗ್ ಬದುಕ್ತಾರೆ ಅನ್ನೋದೆಲ್ಲ ನನಗ್ ಸಂಬಂಧ ಇಲ್ಲ ಪ್ರಹ್ಲಾದ್, ನೆನ್ಪಿರ್ಲಿ. ನನಗ್ ಕೇವಲ ಮುಖ್ಯ ಅಂದ್ರೆ ನಾನ್ ದುಡ್ಡು ಮಾಡೋದಷ್ಟೇ. ಆದ್ರೆ ಅದ್ನೀಗ ದುಡಿಯಕ್ ಆಗ್ತಿಲ್ಲ, ಅದಕ್ಕೆ ಕಾರಣ ನೀನು. ಈ ಲೆಕ್ಕನ ನಾನು ಹೇಗಾದ್ರೂ ಮಾಡಿ ಚುಕ್ತಾ ಮಾಡೇ ಮಾಡ್ತೀನಿ.
ಇಷ್ಟೇಳಿ ಗೌರವ್ ಅಲ್ಲಿಂದ ಹೊರಟು ಹೋಗ್ತಾನೆ. ತನ್ನ ಅಂಗಡಿಗೆ ವಾಪಸ್ ಹೋಗಿ ಇಬ್ರು ಗುಂಡಾಗಳನ್ನ ಕರೆಸ್ತಾನೆ.
ಏನ್ ವಿಷಯ? ನೀವು ನಮ್ಮನ್ನ ಯಾಕೆ ಇಲ್ಲಿ ಕರೆದಿದ್ದು?
ಏನಾದ್ರೂ ಸಮಸ್ಯೆನ ಗೌರವಣ್ಣ? ನಿಮಗ್ ನಾನು ಏನಂತ ಹೇಳಿ, ಈಗ ಬಜಾರ್ನಲ್ಲಿ ಮೋಮೋಸ್ ಫೈರ್ ಬಿಡ ಅಂತ ಹೊಸದಾಗಿ ಬಂದಿದೆ. ಅದ್ ನನ್ ವ್ಯಾಪಾರನೆಲ್ಲ ಹಾಳ್ ಮಾಡಾಕಿದೆ.
ಹಾಗಿದ್ರೆ ನಿಮ್ಗೆ ಇದ್ರಲ್ಲಿ ನಮ್ಮ ಸಹಾಯ ಬೇಕು. ನಾವು ಅಲ್ಲೋಗಿ ತಿಳ್ಕೋಬೇಕು ಏನ್ ನಡೀತಾ ಇದೆ ಅಂತ.
ಹಾ, ನನಗೀಗ ಅದೇ ಮುಖ್ಯ. ಆಗ್ಲಿ, ಇವಾಗ್ಲೇ ತಿಳ್ಕೊತೀವಿ ಏನ್ ವಿಷಯ ಅಂತ.
ಆ ಇಬ್ರು ಗುಂಡಾಗಳು ಪ್ರಹ್ಲಾದ್ ಅಂಗಡಿ ಮುಂದೆ ಬಂದು ನಿಂತ್ಕೊಳ್ತಾರೆ.
ಓಯ್, ನಮ್ಮಿಬ್ರಿಗೂ ಒಂದೊಂದ್ ಬೀಡ ಕೊಡು.
ಸ್ವಲ್ಪ ನಾವು ನೋಡ್ತೀವಿ ಅದ್ರಲ್ಲಿ ಅಂತದೇನಿದೆ ಅಂತ.
ಆಗ್ಲಿ, ಈಗ್ಲೇ ಕೊಡ್ತೀನಿ.
ಪ್ರಹ್ಲಾದ್ಗೆ ಅವರಿಬ್ರು ಗುಂಡಾಗಳು ಅಂತ ಗೊತ್ತೇ ಇರ್ಲಿಲ್ಲ. ಪ್ರಹ್ಲಾದ್ ಮೋಮೋಸ್ ಫೈರ್ ಬೀಡಾನ ತಯಾರಿ ಮಾಡಿ ಆ ಬೀಡಾನ ತಗೊಂಡು ಗುಂಡಾಗಳ ಬಾಯಿಗೆ ಹಾಕ್ತಾನೆ.
ಅಯ್ಯೋ, ಇದಂತೂ ತುಂಬಾನೇ ರುಚಿಯಾಗಿದೆಯಲ್ಲ.
ಅದಕ್ಕೆ ಅನ್ಕೋತಾ ಇದ್ದೆ, ಈ ಊರಿನ ಜನ ಈ ಮೋಮೋಸ್ ಫೈರ್ ಬಿಡನ ಯಾಕೆ ಇಷ್ಟೊಂದು ಇಷ್ಟಪಡ್ತಾರೆ ಅಂತ. ವಾ!
ಅವರಿಬ್ರು ಬೀಡ ತಿಂತ ಪ್ರಹ್ಲಾದ್ಗೆ ಕೇಳ್ತಾರೆ, ಈ ಬೀಡಾದಲ್ಲಿ ಅಂತ ರಹಸ್ಯ ಏನಿದೆ ಅಂತ. ಆಗ ಪ್ರಹ್ಲಾದ್ ಸಂಕೋಚ ಪಡ್ದೆ ತನ್ನ ಮಸಾಲಾ ಬಾಕ್ಸ್ ಬಗ್ಗೆ ಅವ್ರಿಗೆ ಹೇಳ್ತಾನೆ. ಈ ಬಾಕ್ಸ್ನಲ್ಲಿರೋ ಮಸಾಲಾನ ತಗೊಂಡು ಬೀಡ ಮೇಲೆ ಹಾಕಿದ್ರೆ ಆ ಬೀಡ ಬೆಂಕಿ ಹತ್ಕೊಳ್ಳುತ್ತೆ ಅಂತ ಹೇಳ್ತಾನೆ. ಇದನ್ನ ಕೇಳಿ ಆ ಇಬ್ರು ಗುಂಡಾಗಳು ವಾಪಸ್ ಗೌರವ್ ಅಂಗಡಿಗೆ ಹೋಗ್ತಾರೆ.
ಏನು ಏನಾದ್ರೂ ಗೊತ್ತಾಯ್ತಾ ಏನ್ ಹಾಕಿದಾರೆ ಆ ಮೋಮೋಸ್ ಫೈರ್ ಬಿಡಲ್ಲಿ ಅಂತ?
ಯಾವುದೇ ವಿಶೇಷವಾದ ಸಾಮಗ್ರಿ ಹಾಕಿಲ್ಲ.
ಅವನ ಹತ್ರ ಒಂದು ಜಾದುವಿನ ಬಾಕ್ಸ್ ಇದೆ, ಅದ್ರಲ್ಲೇ ಜಾದುವಿನ ಮಸಾಲೆ ಇದೆ. ಆ ಮಸಾಲೆ ಹಾಕ್ತಿದ್ದಾಗೆ ಬೀಡ ಫುಲ್ಲು ರುಚಿ ಆಗುತ್ತೆ. ಮತ್ತ ಆ ಬೆಂಕಿ ನಮ್ಮನ್ನ ಏನು ಮಾಡಲ್ಲ ಗೊತ್ತಾ? ಮೊದ್ಲಿಗೆ ತುಂಬಾ ಚೆನ್ನಾಗ್ ಅನ್ಸುತ್ತೆ.
<laughs> ಹಾಗಿದ್ರೆ ಇದು ವಿಷಯ ಅಂದ್ರೆ ನಮ್ಗಿದು ಒಳ್ಳೇದೇನೆ. ನಾವ್ ಆ ಬಾಕ್ಸ್ನ ಕಳ್ತನ ಮಾಡೋಣ, ಮತ್ತೆ ನಾವು ಕೂಡ ಮೊಮೊಸ್ ಫೈರ್ ಬಿಡ ಮಾರೋಣ, ಅದು ಕೂಡ ಗುಟ್ಕ ಹಾಕ್ಬಿಟ್ಟು. ಆಗ ಅದರಿಂದ ನಮ್ಮ ಬೀಡ ಅವನ ಬೀಡಕ್ಕಿಂತ ತುಂಬಾ ರುಚಿಯಾಗಿರುತ್ತೆ, ಮತ್ತೆ ಚೆನ್ನಾಗಿ ದುಡ್ಡು ಮಾಡ್ಬಿಡ್ಬೋದು. ನೀವಿಬ್ರು ನನಗೆ ಈ ವಿಷಯದಲ್ಲಿ ಸಹಾಯ ಮಾಡಿ. ನಾನ್ ನಿಮ್ಗೆ ಎಷ್ಟು ದುಡ್ಡು ಕೊಡ್ತೀನಿ ಅಂದ್ರೆ ನೀವಿಬ್ಬರು ಈ ವರ್ಷ ದುಡಿಯೋದೇ ಬೇಕಾಗಿರಲ್ಲ. ಚೆನ್ನಾಗಿ ಯೋಚನೆ ಮಾಡ್ರೋ, ಹೇಳಿ, ಸಹಾಯ ಮಾಡ್ತೀರಾ ತಾನೇ?
ಅಲ್ಲ, ಅಷ್ಟೊಂದು ದುಡ್ಡು ಕೊಡ್ತೀಯ ಅಂದ್ಮೇಲೆ ಯಾರ್ ತಾನೇ ಇಲ್ಲ ಅಂತಾರೆ, ಮಾಡ್ತೇ ಬಿಡು.
ಮೂರು ಜನ ರಾತ್ರಿ ಆಗ್ಲಿ ಅಂತ ಕಾಯ್ತಾ ಇದ್ರು. ರಾತ್ರಿ ಆದ್ಮೇಲೆ ಆ ಮೂರು ಜನರು ಪ್ರಹ್ಲಾದ್ ಅಂಗಡಿ ಮುಂದೆ ಬಂದು ನಿಂತ್ಕೊಳ್ತಾರೆ.
ಎರ್ರ ಬಿರಿ ಮೊಮೋಸ್ ಫೈರ್ ಬಿಡ ಮಾರ್ತಾ ಇದೆಯಲ್ವಾ ನೀನು? ಇವಾಗ ನೋಡ್ತೀನಿ ನೀನು ಹೇಗ್ ಮಾರಾಟ ಮಾಡ್ತೀಯ ಅಂತ. ಇನ್ ಮುಂದೆ ಜನ ನನ್ನ ಹತ್ರ ಮಾತ್ರ ಬಂದು ಬೀಡ ತಗೋಬೇಕು.
ಆ ಗುಂಡಗಳು ಅಂಗಡಿ ಓಪನ್ ಮಾಡೋದ್ರಲ್ಲಿ ತುಂಬಾನೇ ಜಾಣರಿದ್ರು. ಅವರು ಕಳ್ಳತನ ಮಾಡೋದ್ರಲ್ಲಿ ನಿಸ್ಸೀಮರಾಗಿದ್ರು. ಸ್ವಲ್ಪ ಹೊತ್ತಿನ ನಂತರ ಆ ಗುಂಡಗಳು ಆ ಅಂಗಡಿನ ಓಪನ್ ಮಾಡ್ತಾರೆ. ಅಲ್ಲಿರೋ ಬಾಕ್ಸನ್ನ ಗೌರವ್ ಕಳ್ಳತನ ಮಾಡ್ತಾನೆ.
ಆಮೇಲೆ ನಮ್ಮ ಹತ್ರ ಫುಲ್ ದುಡ್ಡಿರುತ್ತೆ.
ಬನ್ನಿ ಹೊರಡೋಣ ಇಲ್ಲಿಂದ. ಯಾರಾದ್ರೂ ನೋಡಿದ್ರೆ ಸರಿಯಾಗಿ ಒದೆಗಳು ಬೀಳ್ತಾವ್ ನಮ್ಗೆ.
ಗೌರವ್ ತನ್ನ ಅಂಗಡಿ ಹತ್ರ ಹೋಗ್ತಾನೆ. ಮಾರನೇ ದಿನ ಬೆಳಿಗ್ಗೆ ಪ್ರಹ್ಲಾದ್ ತನ್ನ ಅಂಗಡಿನ ಓಪನ್ ಮಾಡ್ತಾನೆ. ಆ ಮಸಾಲಾ ಬಾಕ್ಸ್ ಅವನಿಗೆ ಅಲ್ಲಿ ಕಾಣಿಸಲ್ಲ. ಇನ್ನೊಂದ್ ಕಡೆ ಗೌರವ್ ತನ್ನ ಅಂಗಡಿಯಲ್ಲಿ ಮೋಮೋಸ್ ಫೈರ್ ಬೀಡಾನ ಮಾರೋಕೆ ಶುರು ಮಾಡ್ತಾನೆ. ಮತ್ತೆ ಆ ಗೌರವ್ ಅಂಗಡಿ ಮುಂದೆ ಆ ಇಬ್ರು ಗುಂಡಗಳು ಕಾಣಿಸ್ಕೊಳ್ತಾರೆ.
ತಗೊಳ್ಳಿ, ನನ್ನ ಅಂಗಡಿಯಲ್ಲಿ ಮಾರಾಟ ಮಾಡೋ ಮೋಮೋಸ್ ಫೈರ್ ಬೀಡ ತಗೊಳ್ಳಿ.
ಅಲ್ಲಿ ಒಬ್ಬ ವ್ಯಕ್ತಿ ಹೋಗ್ತಾ ಇರ್ತಾನೆ ಮತ್ತೆ ಗೌರವ್ಗೆ ಹೇಳ್ತಾನೆ,
ಅರೆ ಗೌರವ್, ನೀನು ಕೂಡ ಈ ಮೋಮೋಸ್ ಫೈರ್ ಬೀಡ ಮಾರೋದಕ್ಕೆ ಶುರು ಮಾಡ್ಕೊಂಡ್ಯಾ?
ಹಾ, ಅದು ಪ್ರಹ್ಲಾದ್ಕಿಂತ ಚೆನ್ನಾಗಿ. ನನ್ನ ಮೋಮೋಸ್ ಫೈರ್ ಬೀಡ ತಿಂದ ಮೇಲೆ ನೀವು ಅವನ ಹತ್ರ ತಿಂದಿರೋ ಬೀಡನ ಮರ್ತು ಬಿಡ್ತೀರಾ.
ಒಂದ್ ವೇಳೆ ಹಾಗಿದ್ರೆ ಕೊಡು, ಒಂದು ಬೀಡ ನನಗೂ ಕೂಡ ಕೊಡು.
ಅಯ್ಯೋ, ಅಷ್ಟೇ ತಾನೇ, ಈಗಲೇ ಕೊಡ್ತೀನಿ.
ಆಗ ಆ ವ್ಯಕ್ತಿಗೆ ಮೋಮೋಸ್ ಫೈರ್ ಬೀಡಾನ ಕೊಡ್ಬೇಕು ಅಂತ ಗೌರವ್ ಆ ಬಾಕ್ಸನ್ನ ತೆಗೆದಾಗ ಆಗ ಅವನ ಅಂಗಡಿಗೆ ಬೆಂಕಿ ಹತ್ಕೊಂಡ್ಬಿಡುತ್ತೆ.
ನನ್ನ ಅಂಗಡಿ, ಅಯ್ಯೋ ಇಲ್ಲ, ನನ್ನ ಅಂಗಡಿ ಇಲ್ಲ.
ಅದನ್ನ ನೋಡಿ ಪ್ರಹ್ಲಾದ್ ಊರಿನ ಜನರನ್ನ ಮತ್ತೆ ಊರಿನ ಮುಖ್ಯಸ್ಥರನ್ನ ಅಲ್ಲಿಗೆ ಕರ್ಕೊಂಡ್ ಬರ್ತಾನೆ.
ಅಯ್ಯೋ, ಇಲ್ಲಿ ಗೌರವ್ ಅಂಗಡಿ ಅಂತೂ ಪೂರ್ತಿಯಾಗಿ ಸುಟ್ಟೋಗಿದೆಯಲ್ಲಪ್ಪ. ಮತ್ತೆ ಈ ಇಬ್ರು ಗುಂಡಗಳು ಇಲ್ಲೇನ್ ಮಾಡ್ತಾ ಇದಾರೆ? ಮುಖ್ಯಸ್ಥರೇ, ಇದ್ರಲ್ಲಿ ನಮ್ ಕೈವಾಡ ಏನೂ ಇಲ್ಲ.
ಈ ಪ್ರಹ್ಲಾದ್ ಬಾಕ್ಸ್ನ ಕಳ್ತನ ಮಾಡೋದಕ್ಕೆ ನಮ್ಗೆ ಗೌರವ ಹೇಳಿದ್ದು.
ನಾನ್ ನಿಮ್ಗಳಿಗೆ ಮೊದ್ಲೇ ಹೇಳಿದ್ದೆ, ದುಡ್ಡಿಗೋಸ್ಕರ ಇಂಥ ಕೆಲ್ಸ ಮಾಡೋದ್ನ ನಿಲ್ಸಿ ಅಂತ. ನಿಮಗ್ ಬುದ್ಧಿ ಬರ್ಲೇ ಇಲ್ಲ. ದುಡ್ಡಿನ ಆಸೆಯಿಂದ ನೀವಿಬ್ರು ಎಷ್ಟು ಹುಚ್ಚರಾಗಿದ್ರಿ ಅಂದ್ರೆ ನೀವು ಕಳ್ತನ ಮಾಡಕ್ಕೂ ಇಳಿದು ಬಿಟ್ರಿ. ನಿಮ್ಮೂರು ಜನನ ಈ ಊರಿಂದ ನಾನು ಬಹಿಷ್ಕಾರ ಹಾಕ್ತಾ ಇದ್ದೀನಿ. ಹೋಗಿ, ಮತ್ತೆ ಈ ಊರಲ್ಲಿ ಕಾಣಿಸ್ಕೊಳಕ್ ಹೋಗ್ಬೇಡಿ.
ಊರಿನ ಮುಖ್ಯಸ್ಥರು ಮತ್ತೆ ಊರಿನ ಜನರೆಲ್ಲ ಸೇರ್ಕೊಂಡು ಆ ಮೂರು ಜನರನ್ನ ಊರಿಂದ ಹೊರಗೆ ಹಾಕ್ತಾರೆ.
ಮಾರನೇ ದಿನದಿಂದ ಪ್ರಹ್ಲಾದ್ ಮೋಮೋಸ್ ಫೈರ್ ಬೀಡಾನ ವ್ಯಾಪಾರ ಮಾಡೋಕೆ ಶುರು ಮಾಡ್ತಾನೆ.
Koo Koo T V.